ಆ ಆ.
ಮಾರವಿಗರು ದೇವಿಗೆ ಆರತಿ ಬೆಳಗಿದರು, ದೇವಿಗೆ ಆರತಿ ಬೆಳಗಿದರು. ವಾರಿ ಸುರಗಣ ತೀರು ತಿರಿದು ನಿಲ್ಲು, ಸುರಗಣ ತೇರು ತಿರಿದು ನಿಲ್ಲು. ಮಾರದಿ ಗೌರಿಯರು ದೇವಿಗೆ ಆರತಿ ಬೆಳಗಿದರು. ಜಯ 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 ಜಗದಂಬ ಜಗದಂಬ. ಜಯ ಜಯ. ಎದಿವೆರಿದು ಲಕ್ಷ್ಮೀ ರಮಣ ಮೌನವೇ ತಾಳಿನ ಊದವಿರಾಗಿಯ ದಾನವರಿಪುರೇ ಏರಿದೆರಿದು ಲಕ್ಷ್ಮೀ ರಮಣ.
ಏನಯ್ಯ ಲಕ್ಷ್ಮೀಪತಿ ನಾರಾಯಣ, ಮುಖದಲ್ಲಿ ಖೇದಕ.
ತಾಯೇ ಭಿನ್ನಹಗಳು ತಾಯೇ, ಭಿನ್ನಹಗಳು. ನಾನೇನೋ ಜಂಬಾರಿ ಇರಬಹುದು, ಆದರೆ ಓ ಜಗದಂಬೆಯೇ, ಸದ್ಯ ಜೀವಿಸುವುದಕ್ಕೆ ಅಸದವ ಅಸದಳವಾಗಿದೆ.
ಯಾಕೆ?
ಅಂದು ಮೈಮರೆಸಿದಂತಹ ಅರುಣದಾನವನು ಚಂಡು ಪ್ರಚಂಡರನ್ನು ಸೇರಿಕೊಂಡು ಬ್ರಹ್ಮನ ವರಬಲದಿಂದ ಗರ್ವಿತರಾದಂತಹ ಅವರು ನಾಕಲೋಕಕ್ಕೆ ದಾಳಿಯಿಟ್ಟು ನಮ್ಮನ್ನೆಲ್ಲ ದೆಸೆಗೆಡಿಸಿದ್ದಾರೆ. ಸಜ್ಜನರ ಬದುಕು ಹಾಳಾಗಿ ಹೋಗಿದೆ, ಲೋಕವೆಲ್ಲವೂ ವ್ಯತ್ಯಾಸವಾಗಿ ಹೋಗಿದೆ, ಕುಜನರ ಅಟ್ಟಹಾಸ ಮೀರಿ ಬೀರುತ್ತಾ ಇದೆ. ತಾಯೇ, ನೀನೇ ಮನ ಮಾಡಿ ದುಷ್ಟರನ್ನು ನಾಶ ಮಾಡಿ ಶಿಷ್ಟರನ್ನು ಪೊರೆಯಬೇಕು ತಾಯೇ.
ಹೆದರಬೇಡಿ.
ಅರುಣ ಎಂದು ತಿಳಿಯುವುದುಂಟು ನಿಮಗೆ. ಸಂದೇಹ ಬೇಡ, ನೀವಿನ್ನು ಭೀತಿಯ ಬಿಟ್ಟು, ಸಂದೇಹ ಬೇಡ, ನೀವಿನ್ನು ಭೀತಿಯ ಬಿಟ್ಟು ಆನವ ಕೊಂದಿ ಮುಂದಿಹುದು. ಓ ಓ
ಇಂದ್ರಾದಿ ಸುಮನಸರೇ, ಕುಂಭಾವಧ ಪ್ರಕರಣದಲ್ಲಿ ತಲೆಮರೆಸಿಕೊಂಡಂತಹ ಅರುಣಾಸುರನು ಅಂದು ದುರ್ಬಲನಾದರೂ ಇಂದು ಪ್ರಬಲನಾಗಿ ದೇವಲೋಕವನ್ನು ಪ್ರವೇಶ ಮಾಡಿದನೆ.
ತಾಯೇ. ಹಾ ಹಾ ನಿಜವಮ್ಮ,
ಯಾಗ ಯಜ್ಞಾದಿಗಳನ್ನೆಲ್ಲ ಹಾಳೆಸಗಿದನೆ.
ನಿಜ ತಾಯೇ.
ಹೆದರಬೇಕಾದಂತಹ ಅವಶ್ಯಕತೆಯೇ ಇಲ್ಲ.
ಆಗಲಮ್ಮ.
ಖಳನಾದಂತಹ ಅರುಣಾಸುರನನ್ನು ಕೆಲವೇ ದಿನಗಳಲ್ಲಿ ಕೊಂದು ಕೊಡುವವಳಿದ್ದೇನೆ.
ಹಾ
ಧೈರ್ಯ ತಾಳಿ ಮಕ್ಕಳೇ.
ಅಮ್ಮ, ಈಗಾಗಲೇ ಕಾಲವು ಕಳೆದು ಹೋಗುತ್ತಾ ಇದೆ.
ಆ
ದುರ್ಜನರು ಮಿತಿಮೀರಿ ಗರ್ವಿಸುತ್ತಾ ಇದ್ದಾನೆ, ಲೋಕಮಾರಕವಾಗಿ ವಿಜೃಂಭಿಸುತ್ತಾ ಇದ್ದಾನೆ.
ಆ
ಹೇಗೆ ತಾಳ್ಮೆಯಿಂದ ಇರಲಿ ತಾಯಿ ನಾವು?
ಕಂಟಕ.
ಅಪರಿಮಿತದ ಭಕ್ತಿಯಿಂದ ಜಪಿಸುತ್ತಲಿರುವ ಗಾಯತ್ರಿ ಮಂತ್ರವನ್ನು, ಜಪಿಸುತ್ತಲಿರುವ ಗಾಯತ್ರಿ ಮಂತ್ರವನ್ನು ತಂತ್ರವನ್ನು ಇಂದ್ರಾದಿ ದಿವಿಜರೆ, ಇಂದ್ರಾದಿ ದಿವಿಜರೆ ಕೊಂಪತಿ ನರುಡನ ಎಂದು ತಿಳಿದುದುಂಟು ನಿಮಗೆ. ಆ ಆ ಆ
ಇಂದ್ರಾದಿ ಸುಮನಸರೇ, ನಿಮ್ಮೆಲ್ಲರ ಹೇಳಿಕೆಯಂತೆ ಖಳನಾದಂತಹ ಅರುಣಾಸುರನನ್ನು ಕೊಂದು ಕೊಡ್ತೇನೆ ಎನ್ನುವಂತಹ ಅಭಯವಾಕ್ಯವನ್ನಿತ್ತವಳೇನೋ ನಿಜ.
ಜಗನ್ಮಾತೆ. ಹ ಹ ಹೌದಮ್ಮ.
ಆದರೆ ಅಂದು ದುರ್ಬಲನಾದಂತಹ ಅರುಣಾಸುರ ಇಂದು ಪ್ರಬಲನಾಗುವುದಕ್ಕೆ ಕಾರಣ ನನ್ನದಾದಂತಹ ಗಾಯತ್ರಿಯನ್ನು ತ್ರಿಕಾಲಕ್ಕೆ ಸರಿಯಾಗಿ ಉಚ್ಚರಿಸುತ್ತಾ ಇದ್ದಾನೆ.
ಹ ಹ ಓಹೋ,
ಆ ಮೂಲಕವಾಗಿ ಆತ್ಮವರ್ಚಸ್ಸು ದೇಹವರ್ಚಸ್ಸನ್ನು ಹೆಚ್ಚಿಸಿಕೊಂಡಿದ್ದಾನೆ.
ನಾವೇನು ಮಾಡಲಿ ತಾಯಿ?
ಅನವರತವು ಅವ ಮಾಡುತ್ತಿರುವಂತಹ ಗಾಯತ್ರಿಯಿಂದಲಾಗಿ ಆ ಆತನನ್ನು ವಧಿಸುವುದಕ್ಕೆ ಕಷ್ಟ ಸಾಧ್ಯ.
ಹಾ ನಾವೇನು ಮಾಡಬಹುದು ತಾಯಿ?
ಹಾಗಾದ ಕಾರಣ ನಿನ್ನ ಗುರುವಾದಂತಹ ಬೃಹಸ್ಪತಿ ಆಚಾರ್ಯನನ್ನು ನೇರವಾಗಿ ಆತನ ಬಳಿಗೆ ಕಳುಹಿಸಿಕೊಡು.
ಹಾ ಹಾ
ಅವ ಮಾಡುತ್ತಿರುವಂತಹ ಗಾಯತ್ರಿಯಿಂದ ವಿಮುಖತೆಯನ್ನು ಹೊಂದಿದ ಎಂದಾದ್ರೆ ಕೆಲವೇ ದಿನಗಳಲ್ಲಿ ಖಳನಾದಂತಹ ಅರುಣಾಸುರನನ್ನು ವಧಿಸಿಕೊಡುತ್ತೇನೆ.
ಹಾ
ನಿಮಗೆಲ್ಲ ಶುಭವಾಗಲಿ ಮಕ್ಕಳೇ.
ಜಯ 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 ಜಯ. ಗುರುಗಳಿಂದಲ್ಲದೆ ಅನ್ಯಥಾ ಈ ಕಷ್ಟವನ್ನು ಪರಿಹಾರ ಮಾಡುವುದು ಸಾಧ್ಯವೇ ಇಲ್ಲ. ಗಾಯತ್ರಿ ಮಂತ್ರವನ್ನು ಧಿಕ್ಕರಿಸಬೇಕಿದ್ರೆ ನನ್ನ ಗುರುಗಳ ಬಳಿಗೆ ನಾನು ಹೋಗಲೇಬೇಕು. ಗುರುಗಳಿಗೆ ಈ ವಿಚಾರ ಹೇಳಬೇಕಾಗಿದೆ. ಗುರುಧಾಮಕ್ಕೆ ಭೇಟಿ ಇಡೋಣ.